ತವರಿನಲ್ಲೇ ಆರ್ಸಿಬಿಗೆ ಭಾರಿ ಮುಖಭಂಗವಾಗಿದೆ. ದುರ್ಬಲ ಬೌಲಿಂಗ್, ನಿಯಂತ್ರಣವಿಲ್ಲದ ಬ್ಯಾಟಿಂಗ್ ಹಾಗೆ ಕಳಪೆ ಫೀಲ್ಡಿಂಗ್ಗೆ ಆರ್ಸಿಬಿ ಬೆಲೆ ತೆರಬೇಕಾಯಿತು. ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧದ ಐಪಿಎಲ್ ಪಂದ್ಯದಲ್ಲಿ 7 ವಿಕೆಟ್ಗಳ ಹೀನಾಯ ಸೋಲಿಗೆ ಆರ್ಸಿಬಿ ಒಳಗಾಗಿದೆ. ಈ ಮೂಲಕ ಕೆಕೆಆರ್ ವಿರುದ್ಧ ಬೆಂಗಳೂರಿನಲ್ಲಿ ಸೋಲೋ ಚಾಳಿಯನ್ನ ಮತ್ತೆ ಮುಂದುವರೆಸಿದೆ. ಆರ್ಸಿಬಿ ಸೋಲುಗಳ ಶಾಪದಿಂದ ವಿಮೋಚನೆ ಪಡೆಯೋದಕ್ಕೆ ಯಾವುದೇ ಪ್ರಯತ್ನವನ್ನ ಆರ್ಸಿಬಿ ಕಲಿಗಳು ಮಾಡಿಲ್ಲ ಅನ್ನೋದೇ ಅಭಿಮಾನಿ ವಲಯದಲ್ಲಿರೋ ಬೇಸರ. ಕೆಕೆಆರ್ ತಂಡದ ಆಟಗಾರರಾದ ವೆಂಕಟೇಶ್ ಅಯ್ಯರ್ 50 ರನ್, Sunil Narain 47 ರನ್ ಹಾಗೂ ಫಿಲ್ ಸಾಲ್ಟ್ 30 ರನ್ಗಳನ್ನ ಗಳಿಸಿ ಗೆಲುವಿನ ರೂವಾರಿಗಳಾದರು. ಜೊತೆಗೆ ಕಿಂಗ್ ಕೊಹ್ಲಿಯ 83 ರನ್ಗಳ ಅಮೋಘ ಅರ್ಧ ಶತಕ ಕೂಡ ವೇಸ್ಟ್ ಆಗಿ ಹೋಯಿತು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಸೋತ ಆರ್ಸಿಬಿ ಮೊದಲು ಬ್ಯಾಟಿಂಗ್ಗೆ ಆಹ್ವಾನ ಪಡೆದುಕೊಳ್ತು. ಬ್ಯಾಟಿಂಗ್ಗೆ ನೆರವು ನೀಡೋ ಪಿಚ್ನಲ್ಲಿ ಕುಂಟುತ್ತಾ ರನ್ ಸೇರಿಸಿ ನಿಗದಿತ 20 ಓವರ್ಗಳು ಮುಗಿದಾಗ 6 ವಿಕೆಟ್ಗೆ 182 ರನ್ ಗಳಿಸಿತು. ಇದಕ್ಕೆ ಪ್ರತಿಯಾಗಿ ಆಡಿದ ನೈಟ್ ರೈಡರ್ಸ್ ಬಳಗ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿ ಇನ್ನೂ 19 ಎಸೆತಗಳು ಬಾಕಿ ಇರೋ ಹಾಗೇನೆ 3 ವಿಕೆಟ್ಗೆ 186 ರನ್ ಗಳಿಸಿ ಈ ಪಂದ್ಯವನ್ನ ಗೆಲ್ತು. Mohammed Siraj ಮೊದಲ ಓವರ್ನಲ್ಲೇ 18 ರನ್ ಬಿಟ್ಕೊಟ್ಟು ಸೋಲಿಗೆ ಮುನ್ನುಡಿ ಬರೆದ್ರು. Yash Dayal, ಅಲ್ಜಾರಿ ಜೋಸೆಫ್ ಕೂಡ ದುಬಾರಿ ಅನ್ನಿಸ್ಕೊಂಡ್ರು. ಮೊದಲು ಬ್ಯಾಟಿಂಗ್ ಶುರು ಮಾಡಿದ ಆರ್ಸಿಬಿ ಹೀನಾಯ ಪ್ರದರ್ಶನ ಕೊಡ್ತು. ನಾಯಕ Faf Du Plessis ಮತ್ತೊಮ್ಮೆ ಫೇಲ್ಯೂರ್ ಆದ್ರು. ನಂತರ ಬಂದ ಕ್ಯಾಮರೂನ್ ಗ್ರೀನ್ 33 ರನ್ ಗಳಿಸಿದ್ರು ಕೂಡ ಅದರಲ್ಲಿ ವೇಗ ಇರಲಿಲ್ಲ. ಗ್ಲೆನ್ ಮ್ಯಾಕ್ಸ್ವೆಲ್ 28 ರನ್ ಗಳಿಸಿ ಔಟ್ ಆದ್ರು. ವಿಕೆಟ್ಗಳು ಪತನವಾಗ್ತಾ ಇದ್ರು ಕೂಡ ಒಂಚೂರು ಕದಲದ Virat Kohli ಮಾತ್ರ ಆರ್ಸಿಬಿ ಮಾನ ಕಾಪಾಡಿದ್ರು. ಅಜೇಯ 83 ರನ್ ಗಳಿಸಿದ್ರು. ಅವರ ಇನ್ನಿಂಗ್ಸ್ನಲ್ಲಿ 4 ಫೋರ್ ಹಾಗೆ 4 ಸಿಕ್ಸರ್ಗಳಿದ್ವು. ಕೊನೆಯಲ್ಲಿ ಬಂದ Dinesh Karthik 8 ಎಸೆತಕ್ಕೆ 20 ರನ್ ಬಾರಿಸಿದ್ರು. ಒಟ್ನಲ್ಲಿ ಆರ್ಸಿಬಿ ಟೀಮ್ ಬಗ್ಗೆ, ಆರ್ಸಿಬಿ ಪ್ಲೇಯಿಂಗ್ 11 ಬಗ್ಗೆ, ಆರ್ಸಿಬಿ ಕೊಟ್ಟಂತಹ ಪ್ರದರ್ಶನದ ಬಗ್ಗೆ ಅಭಿಮಾನಿ ವಲಯದಲ್ಲಿ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ಟೀಕೆಗಳಾಗ್ತಾ ಇದೆ. ಇನ್ನಾದ್ರೂ ಆರ್ಸಿಬಿ ಸುಧಾರಿಸಬೇಕಾಗಿದೆ. ಯಾಕಂದ್ರೆ ಆರ್ಸಿಬಿಯಲ್ಲಿರುವಂತಹ ಬೌಲರ್ಸ್ ಬಗ್ಗೆ ಮೊದಲಿಂದಲೂ ಕೂಡ ಸಾಕಷ್ಟು ಆರೋಪಗಳಿದ್ವು, ಅಸಮಾಧಾನ ಇತ್ತು. ಆದ್ರೂ ಕೂಡ ಪ್ಲೇಯಿಂಗ್ 11ನಲ್ಲಿ ಒಂದ್ ಸ್ವಲ್ಪವೂ ಬದಲಾವಣೆಯನ್ನ ಮಾಡದೆ ಆರ್ಸಿಬಿ ಮತ್ತೆ ಅವರನ್ನೇ ಕಣಕ್ಕಿಳಿಸಿರೋದು ಸಾಕಷ್ಟು ಟೀಕೆಗೆ ಕಾರಣವಾಗ್ತಾ ಇದೆ. ಒಂದ್ ರೀತಿ ಆರ್ಸಿಬಿ ಬ್ಯಾಟ್ಸ್ಮನ್ಗಳು ಇರೋದೆ ಅಂದ್ರೆ Dinesh Karthik ಹಾಗೇನೆ ವಿರಾಟ್ ಕೊಹ್ಲಿಯನ್ನ ಬಿಟ್ರೆ ಉಳಿದೆಲ್ಲರೂ ಕೂಡ ಔಟ್ ಆಗೋದಕ್ಕೇನೆ, ಇನ್ನು ಬೌಲರ್ಗಳಿರೋದೆಲ್ಲ ಬೇರೆ ತಂಡಕ್ಕೆ ರನ್ ಕೊಡೋದಕ್ಕೇನೆ ಅನ್ನೋ ರೀತಿ ಆಗ್ಬಿಟ್ಟಿದೆ. ಸೊ ಎಡವಟ್ಟುಗಳನ್ನ ಆದಷ್ಟು ಬೇಗ ಆರ್ಸಿಬಿ ಸರಿಪಡಿಸ್ಕೊಳ್ಬೇಕಾಗಿದೆ. ಮುಂದಿನ ಪಂದ್ಯದಲ್ಲಾದ್ರೂ ಗೆಲುವಿನ ಲಯಕ್ಕೆ ಮರಳಬೇಕಾಗಿದೆ.